ನಮಸ್ತೆ, ಹರೇ ಕೃಷ್ಣ. ಮಾನವ ಜೀವನದಲ್ಲಿ ನಷ್ಟ ಎಂಬುದು ಅನಿವಾರ್ಯ. ಆಸ್ತಿ, ಸಂಪತ್ತು, ಸಂಬಂಧಗಳು ಹೀಗೆ ಯಾವುದನ್ನಾದರೂ ಕಳೆದುಕೊಂಡಾಗ ಮನಸ್ಸಿಗೆ ಬೇಸರವಾಗುವುದು ಸಹಜ. ಅಂತಹ ಸಮಯದಲ್ಲಿ ನಾವು ದೈವಿಕ ಶಕ್ತಿಯ ಮೊರೆ ಹೋಗ್ತೀವಿ. ನಮ್ಮ ಜೀವನದಲ್ಲಿ ಯಾವುದಾದರೂ ವಸ್ತು ಅಥವಾ ಆಸ್ತಿ ಅಥವಾ ಮನಃಶಾಂತಿಯನ್ನು ಕಳೆದುಕೊಂಡಾಗ ಮತ್ತೆ ಮರಳಿ ಪಡೆಯಲು ಒಂದು ಶಕ್ತಿಯುತವಾದ ಮಂತ್ರವಿದೆ. ಅದೇ karthaveeryarjuna mantra. ಕಾರ್ತವೀರ್ಯಾರ್ಜುನ ಯಾರು ಎಂದರೆ ಸಾಕ್ಷಾತ್ ಮಹಾವಿಷ್ಣುವಿನ ಬಲಗೈಯಲ್ಲಿರುವ ಸುದರ್ಶನ ಚಕ್ರ. ಈ ಚಕ್ರಕ್ಕೆ ವಿಷ್ಣು ರಾಕ್ಷಸರನ್ನು ಸಂಹರಿಸಲು ತಾನೇ ಸಹಾಯ ಮಾಡುತ್ತಿರುವುದು ಎಂಬ ಅಹಂಕಾರವಿರುತ್ತದೆ. ಆದ ಕಾರಣ ವಿಷ್ಣು ಅದಕ್ಕೆ ಮನುಷ್ಯನಾಗಿ ಹುಟ್ಟಬೇಕೆಂದು ಹೇಳ್ತಾನೆ. ಅದೇ ರೀತಿ ಚಕ್ರವು ಕೈಗಳಿಲ್ಲದೆ ಮನುಷ್ಯನಾಗಿ ಭೂಮಿ ಮೇಲೆ karthaveeryarjuna ಎಂಬ ಹೆಸರಿನಲ್ಲಿ ಜನ್ಮ ತಾಳುತ್ತೆ. karthaveeryarjuna ಯದುವಂಶಕ್ಕೆ ಸೇರಿದವನು. ಇನ್ನು ಗುರು ದತ್ತಾತ್ರೇಯರ ಉಪಾಸಕ. ನರ್ಮದಾ ನದಿ ದಂಡೆಯಲ್ಲಿ ರಾಜ್ಯವನ್ನು ಸ್ಥಾಪಿಸಿದ karthaveeryarjuna ಮಹಿಷ್ಮತಿ ನಗರಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ. ನಾರದ ಮುನಿಗಳ ಸಲಹೆಯಂತೆ ಭದ್ರದೀಪ ಪರತಿಷ್ಠ ಯಜ್ಞವನ್ನು ಆಚರಿಸುತ್ತಾನೆ. ಈತನ ತಪಸ್ಸಿನಿಂದ ಸಂತುಷ್ಟನಾದ ಗುರು ದತ್ತಾತ್ರೇಯ ಸ್ವಾಮಿಯು ಒಂದು ಸಾವಿರ ಬಾಹುಗಳನ್ನು ಕರುಣಿಸುತ್ತಾನೆ. ಶತ್ರುಬಾಧೆ, ಚೋರ ಬಾಧೆಗಳು, ವಿಘ್ನಗಳು, ಕಾರ್ಯನಷ್ಟ ಆಗುತ್ತಿದ್ದಾಗ ಕಾರ್ತವೀರ್ಯಾರ್ಜುನನ ಮಂತ್ರೋಪಾಸನೆ ಮಾಡಬೇಕು. karthaveeryarjuna mantra ಪಠಣೆ ಮಾಡುವುದರಿಂದ ಯಾವುದೇ ಶತ್ರುವಾದರೂ ನಮ್ಮ ಹತ್ತಿರ ಸುಳಿಯುವುದಿಲ್ಲ. ಸಿಂಹ, ವ್ಯಾಘ್ರಾದಿ ಜಂತುಗಳ ಬಾಧೆಗಳು ಸಹ ನಿವಾರಣೆಯಾಗುತ್ತದೆ. ಸ್ಥಳ ಅಪಹರಣ, ದ್ರವ್ಯ ಅಪಹರಣ ಮೊದಲಾದ ಚೋರಾದಿ ವಿಷಯಗಳಲ್ಲಿ ನಷ್ಟವಾಗಿದ್ದರೆ ಮತ್ತೆ ಪಡೆದುಕೊಳ್ಳುವುದಕ್ಕೆ ಕಾರ್ತವೀರ್ಯಾರ್ಜುನನ ಉಪಾಸನೆ ವಿಶೇಷ ಫಲದಾಯಕವಾದದ್ದು. karthaveeryarjuna ಮಂತ್ರವು ಕೇವಲ ಕಳೆದು ಹೋದದ್ದನ್ನು ಮರಳಿ ಪಡೆಯಲು ಮಾತ್ರವಲ್ಲದೆ ಜೀವನದಲ್ಲಿ ಸ್ಥಿರತೆ, ಸಂಪತ್ತು ವೃದ್ಧಿ, ಅಡೆತಡೆಗಳ ನಿವಾರಣೆ ಮತ್ತು ಮಾನಸಿಕ ಶಾಂತಿಗೂ ಸಹ ಸಹಕಾರಿಯಾಗಿದೆ. ಈ ಮಂತ್ರವು ಒಂದು ರೀತಿಯಲ್ಲಿ ನಮ್ಮ ಸುಪ್ತ ಮನಸ್ಸಿಗೆ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ಗೆ ಸಕಾರಾತ್ಮಕ ಅಂದರೆ ಪಾಸಿಟಿವ್ ಎನರ್ಜಿಯನ್ನು ತುಂಬಿ ಕಳೆದು ಹೋದದ್ದನ್ನು ಹುಡುಕುವ ಪ್ರಯತ್ನಕ್ಕೆ ಪ್ರೇರಣೆ ನೀಡುತ್ತದೆ. ಇದು ಕೇವಲ ಭೌತಿಕ ವಸ್ತುಗಳಿಗಲ್ಲದೆ ಕಳೆದು ಹೋದ ಅವಕಾಶಗಳು, ಆರೋಗ್ಯ, ಸಂಬಂಧಗಳು ಅಥವಾ ಮಾನಸಿಕ ನೆಮ್ಮದಿಯನ್ನು ಸಹ ಮರಳಿ ಪಡೆಯಲು ಸಹಾಯ ಮಾಡುತ್ತದೆ. karthaveeryarjuna mantra ಜಪ ಮಾಡುವ ಮೊದಲು ಸ್ನಾನ ಮಾಡಿ ಶುಚಿಯಾಗಿ ಮನಸ್ಫೂರ್ತಿಯಿಂದ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಂತ್ರವನ್ನು ಪ್ರತಿದಿನ ಕನಿಷ್ಠ ಪಕ್ಷ ನೂರ ಎಂಟು ಬಾರಿ ಜಪಿಸುವುದರಿಂದ ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿ ಸಂಚಯವಾಗುತ್ತದೆ. ಕಳೆದು ಹೋದ ವಸ್ತು ಅಥವಾ ಸಂಪತ್ತಿನ ಕುರಿತು ಸ್ಪಷ್ಟತೆ ದೊರೆಯುತ್ತದೆ. ಬಂದ್ ಹೀಗಿದೆ: om karthaveeryarjuna nama raja ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ. ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ರೀತಿ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಹೇಳುವುದರಿಂದ ಕಳೆದು ಹೋದ ವಸ್ತುವನ್ನು ಮರಳಿ ಪಡೆಯಲು ಬೇಕಾದ ಸೂಕ್ತ ಮಾರ್ಗಗಳು ಗೋಚಾರವಾಗುತ್ತದೆ. ಇನ್ನು mantra ಜಪ ಮಾಡುವುದರಿಂದ ಮನಸ್ಸನ್ನು ಏಕಾಗ್ರಗೊಳಿಸುತ್ತದೆ, ಆಶಾವಾದವನ್ನು ಜಾಸ್ತಿ ಮಾಡುತ್ತದೆ. ಇನ್ನು ಕಳೆದು ಹೋದದ್ದನ್ನು ಮರಳಿ ಪಡೆಯುವ ದೃಢ ಸಂಕಲ್ಪವನ್ನು ನೀಡುತ್ತದೆ. karthaveeryarjuna ತನ್ನ ಕೈಗಳನ್ನು ಮತ್ತೆ ಪಡೆಯುತ್ತಾನೋ ಹಾಗೆ ವಿಷ್ಣುದೇವನ ಕೈಗೆ ಮತ್ತೆ ಸುದರ್ಶನ ಚಕ್ರವಾಗಿ ಬದಲಾಗುತ್ತದೆ. ನಾವು ಸಹ ಈ ಮಂತ್ರವನ್ನು ಜಪಿಸುವುದರಿಂದ ಕಳೆದು ಹೋಗಿರುವ ವಸ್ತುಗಳು, ಆಸ್ತಿ, ಹಣ ಮತ್ತು ಮನಃಶಾಂತಿಯನ್ನು ಮತ್ತೆ ಗಳಿಸ್ಕೊಳ್ಬೋದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.